ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಷ್ಟ್ರಗೀತೆ ಭಾರತದ ರಾಷ್ಟ್ರಗೀತೆಯ ಬಗ್ಗೆ ಹತ್ತು ಸಾಲಿನ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಮಾಹಿತಿ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ನೀವು ಯಾವ ಒಂದು ಪ್ರಬಂಧ, ಯಾವ ಒಂದು ಭಾಷಣ ಬೇಕಂತೇಳಿ ಕಾನ್ಸ್ಟಲಿ ಕಾಮೆಂಟ್ ಮಾಡಿ, ಆ ವಿಷಯಕ್ಕೆ ತಕ್ಕಂತ ನಾನು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಜನಗಣಮನ ಜನಗಣಮನ ಭಾರತದ ಭಾರತದ ರಾಷ್ಟ್ರಗೀತೆ ರಾಷ್ಟ್ರಗೀತೆ ಭಾರತ ರಾಷ್ಟ್ರಗೀತೆ rabindra nath tagore ರವರಿಂದ rabindra nath tagore ರಿಂದ ರಚಿತವಾದ ಕಾವ್ಯ. ಓಕೆನಾ? ರಚಿತವಾದ ರಚಿತವಾದ ಕಾವ್ಯ. ಓಕೆನಾ? ಅದಾದ ನಂತರ ನೋಡಿ ಎರಡನೇ ಪಾಯಿಂಟ್, ಇದು ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಬರೆಯಲ್ಪಟ್ಟು ಬರೆಯಲ್ಪಟ್ಟು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಬರೆಯಲ್ಪಟ್ಟು ಹತ್ತೊಂಬತ್ ನೂರ ಐವತ್ತರಲ್ಲಿ ಹತ್ತೊಂಬತ್ ನೂರ ಐವತ್ತರಲ್ಲಿ ರಾಷ್ಟ್ರಗೀತೆಯಾಗಿ ರಾಷ್ಟ್ರಗೀತೆಯಾಗಿ ಸ್ವೀಕೃತವಾಯಿತು ಸ್ವೀಕೃತವಾಯಿತು. ಓಕೆನಾ? ಮತ್ತೆ ನೋಡಿ, ಇದು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಬರೆಯಲ್ಪಟ್ಟು ಹತ್ತೊಂಬತ್ತು ನೂರ ಐವತ್ತರಲ್ಲಿ ರಾಷ್ಟ್ರಗೀತೆಯಾಗಿ ಸ್ವೀಕೃತವಾಯಿತು. ಅದಾನಂತರ ಮೂರನೇ ಪಾಯಿಂಟ್ ನೋಡಿ, ಇದರ ಮೊದಲ ಸಾಲು ಮೊದಲ ಸಾಲು ಜನಗಣಮನ ಅಧಿನಾಯಕ ಜಯ ಹೇ. ಮತ್ತು ನೋಡಿ, ಇದರ ಮೊದಲ ಸಾಲು ಜನಗಣಮನ ಅಧಿನಾಯಕ ಜಯ ಹೇ ಎಂದು ಪ್ರಾರಂಭವಾಗುತ್ತದೆ ಪ್ರಾರಂಭವಾಗುತ್ತದೆ. ಓಕೆನಾ? ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಇದು ಭಾರತದ ಏಕತೆ ಭಾರತದ ಏಕತೆ ಭಾರತದ ಏಕತೆ ವೈವಿಧ್ಯತೆ ವೈವಿಧ್ಯತೆ ಮತ್ತು ಸ್ವಾತಂತ್ರ್ಯವನ್ನು ಸಂಕೇತಿಸುತ್ತದೆ. ಓಕೆ, ಮತ್ತು ನೋಡಿ, ಇದು ಭಾರತದ ಏಕತೆ, ವೈವಿಧ್ಯತೆ ಮತ್ತು ಸ್ವಾತಂತ್ರ್ಯವನ್ನು ಸಂಕೇತಿಸುತ್ತದೆ. ಐದನೇ ಪಾಯಿಂಟ್, ಈ ಗೀತೆಯನ್ನು ಈ ಗೀತೆಯನ್ನು ಐವತ್ತೆರಡು ಸೆಕೆಂಡುಗಳಲ್ಲಿ ಐವತ್ತೆರಡು ಸೆಕೆಂಡುಗಳಲ್ಲಿ ಗೌರವದಿಂದ ಗಾಯನ ಮಾಡಲಾಗುತ್ತದೆ ಗಾಯನ ಮಾಡಲಾಗುತ್ತದೆ. ಓಕೆ, ಆರನೇ ಪಾಯಿಂಟ್ ನೋಡಿ, ಇದು ಭಾರತದ ಜನರಿಗೆ ಭಾರತದ ಜನರಿಗೆ ದೇಶಭಕ್ತಿಯ ಪ್ರೇರಣೆ ದೇಶಭಕ್ತಿಯ ಪ್ರೇರಣೆ ನೀಡುತ್ತದೆ. ಇದು ಭಾರತದ ಜನರಿಗೆ ದೇಶಭಕ್ತಿಯ ಪ್ರೇರಣೆ ನೀಡುತ್ತದೆ. ಏಳನೇ ಪಾಯಿಂಟ್, ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಇದನ್ನು ಹಾಡುವುದು ಹಾಡುವುದು ಸಂಪ್ರದಾಯವಾಗಿದೆ. ಓಕೆ, ಮತ್ತೆ ನೋಡಿ, ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಇದನ್ನು ಹಾಡುವುದು ಸಂಪ್ರದಾಯವಾಗಿದೆ. ಎಂಟನೇ ಪಾಯಿಂಟ್, ಇದರ ಭಾಷೆ ಇದರ ಭಾಷೆ ಸಂಸ್ಕೃತಮಯ ಬಂಗಾಳಿಯಾಗಿದ್ದು ಸಂಸ್ಕೃತಮಯ ಬಂಗಾಳಿಯಾಗಿದ್ದು ಬಂಗಾಳಿಯಾಗಿದ್ದು ಎಲ್ಲ ಭಾರತೀಯರನ್ನು ಒಗ್ಗೂಡಿಸುತ್ತದೆ ಎಲ್ಲ ಭಾರತೀಯರನ್ನು ಒಗ್ಗೂಡಿಸುತ್ತದೆ. ಓಕೆನಾ, ಒಗ್ಗೂಡಿಸುತ್ತದೆ. ಅದ ಅಂತ ನೋಡಿ ಒಂಬತ್ತನೇ ಪಾಯಿಂಟ್, ಇದು ಇದು ಭಾರತದ ಇದು ಭಾರತದ ಸಾಂಸ್ಕೃತಿಕ ಪರಂಪರೆಯ ಪರಂಪರೆಯ ಭಾಗವಾಗಿದೆ. ಇದು ಭಾರತದ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿದೆ ಭಾಗವಾಗಿದೆ. ಅದ ನೋಡಿ ಹತ್ತನೇ ಪಾಯಿಂಟ್, ಜನಗಣಮನ ಎಲ್ಲರಿಗೂ ಹೆಮ್ಮೆಯ ಜನಗಣಮನ ಎಲ್ಲರಿಗೂ ಎಲ್ಲರಿಗೂ ಹೆಮ್ಮೆಯ ಸಂಕೇತವಾಗಿದೆ ಸಂಕೇತವಾಗಿದೆ. ಓಕೆನಾ, ರೈಟ್.
ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ವಿಷಯವನ್ನು ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ. Thank you, thank for watching, bye.
Bye bye.